ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRA PARICHAYA YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ನಮಸ್ಕಾರ ರೀ. ಇವತ್ತು ಹೇಳಾರ್ದನ ನಾವ್ ಇರ್ತವ್ರ ಏನ್ ಕನಸು ಬಿದ್ದಿದ್ದೇನೆ ಯಾರಿಗೊತ್ತ. ಇವ್ರು ಚಿಕ್ಕೋಡಿ ಅವ್ರ, ಇವ್ರ ಯೂಟ್ಯೂಬ್ ಚಾನಲ್ ಹೆಸರ ಪುಣ್ಯಕ್ಷೇತ್ರ ಪರಿಚಯ ಅಂತೇಳಿ. ಎಲ್ಲಿ ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರ ನಿಮಗೆಲ್ಲ ಗೊತ್ತಿರ್ತಾವ, ಆದ್ರೆ ಎಷ್ಟೋ ವಿಶೇಷತೆ ಹೊಂದಿದ್ದು ಕೂಡ ಅವು ಬೆಳಕಿ ಬಂದಿರಂಗಿಲ್ಲ.
ಹಾ
ಅಂತ ಇವರು ನಿಮಗೆ ತೋರಿಸ್ತಾರ. ಸಿದ್ದು ಅಂತೇಳಿ ಚಿಕ್ಕೋಡಿ ಅವರು, ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಹೆಸರ. ದಯವಿಟ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲ ದೇವಸ್ಥಾನಗಳ ಒಂದು ವಿಶೇಷತೆ ನೋಡ್ರಿ. ಮತ್ತ ಅಷ್ಟೇ ಅಲ್ದ ಪುಣ್ಯಕ್ಷೇತ್ರ ಪರಿಚಯ ಮಾಡಿ ಕೊಡೋದು ಅಷ್ಟೇ ಅಲ್ಲ, ಪುಣ್ಯಕ್ಷೇತ್ರ ಪರಿಚಯದ ಜೊತೆಗೆ ಒಳ್ಳೆಯ ಒಂದು ಹಿರಿಯ ಇವತ್ತು ಭಜನಾದವ್ರು ಇರ್ಲಿ, ಡೊಳ್ಳಿನ ಪದ ಇರ್ಲಿ, ಕೀರ್ತನಕಾರ ಇರ್ಲಿ, ಜಾನಪದವ್ರು ಇರ್ಲಿ, ಯಾರೇ ಇರ್ಲಿ, ಹಿರಿಯ ಕಲಾವಿದರನ್ನ ಇವತ್ತು ಅವ್ರ ಮನೆಗೆ ಹೋಗಿ ಅವ್ರ ಪರಿಚಯ ತಂದು ಅವರೆಲ್ಲ ಹಿಸ್ಟ್ರಿ, ಅವ್ರು ಹೆಂಗಿರ್ಬೇಕು, ಅವ್ರು ಏನ್ ಮಾಡ್ತಾರೆ, ನೀವು ಏನೋ ಅನ್ಕೊಂಡಿರ್ತೀರಿ. ಇವತ್ತು ನೋಡ್ರಿ, ಏನೋ ಆಕಸ್ಮಿಕ ನಮ್ಮ ಪಾಠಕ್ಕೆ ಬಂದ್ರು ನನ್ನ ಬಗ್ಗೆ ಇವತ್ತೆಲ್ಲ ತೋರಿಸ್ಬಿಟ್ರಿ ನೀವು. ಅದಕ್ಕೆ ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಇನ್ನೊಬ್ರಿಗೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ನಿಮ್ಮ ಮನಸ್ಸಿಗೆಯನ್ನ. ಸಿದ್ದು ಅವರ ಯೂಟ್ಯೂಬ್ ಚಾನಲ್ ಹೆಸರ ಪುಣ್ಯಕ್ಷೇತ್ರ ಪರಿಚಯ. ನಾ ಹೇಳ್ತಾ ಇರೋದು ನಿಮ್ಮ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್ ಮಲಗಾನ್. ಹಳ್ಳ ದಂಡಿ ಹೊಲ ಅದ್ರಿ, ಮತ್ತು ಕುರುಗಾರ ಬೇರಿ ಎಲ್ಲಾರು ಮಾಡ್ತಾರಂತ ಹೇಳಿ ನಾ ಮಾಡಿದಂಗಾತ್ರಿ ಲವ್ವ, ಲವ್ ಮಾಡಿದಂಗ ಮಾಡಿ ಕುರುಗಾರ ಬೀರಗ ಬಿಟ್ಟ ಹೋದ್ಲ ಬವ್ವ, ಅಕಿ ಹಗರಿಲ್ರಿ ಹನುಮವ್ವ.
ಹಾ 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 ಹಾ, ಅದು ಭಾರಿ ಫೇಮಸ್ ಆಗಿದೆ.
ಅದು ಒಂದು.
ಸರಿ ರೀ. ಜಾನಪದ ಏನ್ ಬರೇ ಕಾಲ್ಪನಿಕದೊಳಗ ಮಾಡ್ಕೊಂಡ್ ಬರ್ದ್ರು ಅಥವಾ ನಿಮ್ ಜೀವನದಲ್ಲಿ ಆದದ್ದು ಏನಾರ ಅದನ್ನ ಸ್ವಲ್ಪ ಹೇಳ.
ಹಾ, ಇದು ಒಂದು ಬಹಳ ಮೇನ್ ಕ್ವಶನ್. ನಮ್ಮ ಹೆಣ್ಮಕ್ಳು ಕೇಳ್ತಾರ, ಗಂಡ್ಮಕ್ಳು ಕೇಳ್ತಾರ. ಅಂದ್ರ ರೀ, ನಾ ಏನೋ ಅವ್ರಿ ಕವಿಗಾರಗ ಕಾಲ್ಪನಿಕವಾಗಿ ಬರಿಬೋದು, ತನ್ನ ಜೀವನದಾಗ ಆದಂತ ಘಟನೆ ಕೂಡ ಬರಿಬೋದು.
ಹಾ.
ನಾನು ಕಾಲ್ಪನಿಕ, ನಾ ಬರ್ತಿದ್ದೆಲ್ಲ ಕಾಲ್ಪನಿಕ, ಆದ್ರೆ ಇನ್ನೊಬ್ರು ಯಾರ ಸ್ಟೋರಿ ನೋಡಿತೀನಿ, ಹಂಗೆ ಹಿಂಗ್ ನೋಡಿತೀನಿ, ಅದು ಅವಂದಲ್ಲ ಸ್ಟೋರಿ ನಾನು ತಿಳ್ಕೊಂಡು ಬರ್ದು ಬಿಡ್ತೀನಿ.
ಓಹೋ ಹಾ ಹಾ ಹಾ. ಅದ್ರಾಗ ಸಕ್ಸಸ್ ಕಂಡು ಬಿಟ್ಟಿರಿ.
ಹಾ, ಅದು ಸ್ಟೋರಿ ಅವನ್ ಲವರ್ ಅವನ್ ಕೈ ಕೊಟ್ಟಿಲ್ಲಕಿ ನನಗ ಕೈ ಕೊಟ್ಟಾಳ ಅಂತೇಳಿ ಕಾಲ್ಪನಿಕವಾಗಿ ನನ್ನದೇ ಆದಂತ ಒಂದು ಲೋಕದಾಗ ಹೋಗಿ ನಾನು ಹಾಡ ಬರೀತೀನಿ.
ಕೊಟ್ಟಾಳ.
ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ.
ಸರ ಅದು
ಅದು ಆದ್ರೆ ಏನ್ರಿ, ಇವಾಗ ನಾವು ಕೂಡ ಹಾಡ ಹಿಟ್ ಮಾಡ್ಬೋದು. ಇವಾಗ ಮೊನ್ನೆ ಒಂದ್ ಸಾಂಗ್ ಹಾಡಿದ್ದು, ಎಲ್ಲಿ ಹೋತ ಗಂಗಾ ನಾ ಕೊಟ್ಟ ರಿಂಗ ಮಾರಿ ಕೊಡಿಸಿದ್ನೆಲ್ಲ ಶೇಂಗ ಹೇಳ.
ಹಾ ಹಾ ಕೊಡ.
ಇದೇನ್ ಅಸಲಿಲ್ಲ ಏನಿಲ್ಲ.
ಇಲ್ಲ ಇಲ್ರಿ, ಎಲ್ಲಾ ಒಂದು ಇದಾರೆ. ಮತ್ತೊಂದೇನ್
ಬಾಳ ವ್ಯತ್ಯಾಸ ಐತ್ರಿ. ನಾವು ಆತರ ಹಾಡಬಹುದು, ಹಾಡಿದ್ರೆ ಏನು, ಆದ್ರೆ ಯಾಕೋ ಮನಸ್ಸು ಉರಿ ಹೋಗ್ತೀನಿ. ಏನಂದ್ರೆ ನನ್ನದೇ ಆದಂತ ಸಾಹಿತ್ಯ ಲೋಕದಾಗ ನನ್ನನ್ನೇ ಆದಂತ ಶೈಲಿ ಒಳಗ ಹೋಗಿ ಹಾಡ ಹಿಟ್ ಮಾಡಿ ತೋರ್ಸ್ಬೇಕು, ಅದೊಂದು ಗುರಿ.
ಹಾ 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 ಓ
ಈಗ ನಾಲ್ಕೈದು ಹಾಡನ್ನು ರೆಡಿ ಮಾಡಿ ಇಟ್ಟೀನಿ ನಾನು. ನಂದು ಯೂಟ್ಯೂಬ್ ಚಾನಲ್ ಐತಿ, ಶ್ರೀಶೈಲ್ ಕಾಗಲ್ ಜಾನಪದ ಅಂತ ಹೇಳಿ.
ಹಾ ಹಾ ರೀ. ಜಾನಪದ.
ಸಾಕಷ್ಟು ನನ್ನ ಹಾಡಗಳು ಎಲ್ಲಾರು ಹಾಕೊಂಡ್ ಬಿಟ್ಬಿಟ್ಟಾರ, ಎಲ್ಲಾ ಅವ್ರದ್ದೆಲ್ಲ ಮುಗಿಸ್ಬಿಟ್ಟಾರ.
ಹಾ ಹಾ ರೀ.
ಬಟ್ ನಾ ಈ ಹೊಸ ಹಾಡ ಮಾಡಿ ಹಾಕಾಕತ್ತೇನೆ.
ಹಾ ಹಾ
ಶ್ರೀಶೈಲ್ ಕಾಗಲ್ ಜಾನಪದ ವಿಡಿಯೋ ಅಂತ ಒಂದ್ ಚಾನಲ್ ಐತ್ರಿ ಹಾಡಿಂದು, ಕಾಗಲ್ ಕಾಮಿಡಿ, ಶ್ರೀಶೈಲ್ ಕಾಗಲ್ ಕಾಮಿಡಿ ಅಂತ ಒಂದು ಕಾಮಿಡಿ ಚಾನಲ್ ಮಾಡಿದ್ವು.
ಹಾ ಹಾ ಕಾಮಿಡಿ ಅಂತೇಳಿ ಒಂದ್ ಚಾನೆಲ್ ಅದ. ಹಾ ಹಾ
ಅದರಲ್ಲಿ ಹೊಸ ಹೊಸ ಹಾಡುಗಳು ಇವಾಗ ರೆಡಿ ಮಾಡಿ ಇಟ್ಟಿನ್ರಿ, ಏನ್ ಅಸ್ಲಿಲ್ಲ ಏನಿಲ್ಲ.
ಏನಿಲ್ಲ. ಹಾ ಹಾ
ಅದ ಈ ಹೊಸ ಹಾಡಿದ್ ಮಾಡಿ ನಿಮ್ಗೊಂದು ಇದು ತೋರಿಸ್ತೀನಿ ಜಲಕ.
ಹಾ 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 ಬಿಟ್ರೇನ್?
ಈಗ ಇನ್ಸ್ಟಾಗ್ರಾಮ್ ಒಂದ್ ಬಿಟ್ಟೆ ನಾವು, ನಿನ್ನ ಮನಸ್ಸಂತ ಕಟಕ, ನಿನ್ನ ಮನಸ್ಸಂತ ಕಟಕ, ಪ್ರೀತಿ ಮಾಡಿದೇನ ಚಟಕ, ಸಾಯ್ತೀನಿ ಎಂದು ನೀರ ನೀ ಹಾಕಕ್ಕೆಲ್ಲ ಗುಟಕ, ನಾ ಮನಸ್ಸಿಗೆ ಕೆಟ್ಟಾಗಿ ಬಟ್ಟ ಮುರದೀನಿ ಲಟಕ. ಇದೊಂದು ನೆಕ್ಸ್ಟ್ ಬರೋ ಹಾಡು.
ನೆಕ್ಸ್ಟ್ ಬರೋ ಹಾಡ್ರಿ, ಈಗ ನೆಕ್ಸ್ಟ್ ರಿಲೀಸ್ ಆಗುವಂತ ಹಾಡ್ರಿ.
ಎಲ್ಲ ಹಾಡು ರೆಡಿ ಮಾಡ್ತೀನಿ.
ಇದು ಯಾವ ಚಾನೆಲ್ ದಾಗ ಅಪ್ಲೋಡ್ ಆಗ್ತದ್ರಿ?
ಇದೊಂದ್ರಿ. ಮತ್ತೆ ಇನ್ನೊಂದು ಶ್ರೀಶೈಲ್ ಕಾಗಲ್ ಜಾನಪದ ವಿಡಿಯೋ ಅಂತ ಟೈಪ್ ಮಾಡಿದ್ರೆ ಈ ಹಾಡು ಬರ್ತೈತಿ.
ಕಾಗಲ್ ವಿಡಿಯೋ. ಹಾ ಹಾ ಬರ್ತದ್ರಿ.
ಶೂಟಿಂಗ್ ಮಾಡೋ ಸಂಬಂಧ ಇದಿತ್ತು.
ಹಾ ಹಾ
ಮತ್ತೆ ಈ ಹೊಸ ಟ್ರೆಂಡ್ ಮ್ಯಾಗ ಒಂದ್ ಹಾಡ ಬರ್ದಿಟ್ಟಿನಿ.
ಹಾ ಹಾ
ಲವ್ ಮಾಡಿದವರೆಲ್ಲ ಲಗ್ನ ಆಗೋದಿಲ್ಲ, ಲಗ್ನ ಆದ್ರೂ ಕೂಡ ಬಾಳ ದಿನ ಜಗ್ಗುದಿಲ್ಲ, ಜಗ್ಗಿದರು ಜಗ್ಗಬಹುದ ಹೇಳಾಕ ಬರುದಿಲ್ಲ, ನೀ ಹೆಂಗ ನೀ ಹೆಂಗ ಹೇ ಬಾಬಾರ ಇರುತನ ಲವ್ ಮಾಡುನ, ಹೋಗುತನ ಮಸ್ತ್ ಮಜಾ ಮಾಡಿ ಹೋಗುನ.
ಇಲ್ಲ ಹೆಂಗ್.
ಒಂದ್ 6 ಹಾಡ ರೆಡಿ ಮಾಡಿ ಇಟ್ಟಿನ್ರಿ ಹೊಸ ಟ್ರೆಂಡಿಗೆ ಅನುಗುಣವಾಗಿ.
ಹಾ ಹಾ
ಅವನು ಕೂಡ ನೆಕ್ಸ್ಟ್ ತಿಂಗಳ ಬಿಡ್ತೇನೆ.
ಈಗ ಇನ್ನೊಂದು ಹಾಡ ಹಾಡಿದ್ರಿ, ನಮ್ಮ ಹಂಡ ಎಮ್ಮಿ ಒಂದ ಪಾಡ್ಮೆಂಟ್, ಅದ್ರದ್ದು ಏನ್ರಿ?
ಹಾ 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 ಅದು ನಮ್ ಬೀಗ್ರ ನನಗೆ ಆ ಕ್ವಶನ್ ಕೇಳ್ಯಾರಿ.
ಅದನ್ನೊಂದ್ ಸ್ವಲ್ಪ ಕೇಳ್ರಿ.
ಹಾ ಹಾ
ಅವಾಗ ನನ್ ದಿನ ಮದ್ವಿನೇ ಆಗಿದ್ದಿಲ್ಲ, ಅವಾಗ ಅದನ್ನ ಹಂಡ ಬೀರು ಗಂಟ್ ಅದು ಹಾಡಿದ್ರಿ. ನಾನು ನಿಜವಾಗ್ಲೂ ಪದ್ಮಿನಿ ಕಂಪ್ನಿ ಒಳಗ ಪ್ರೇಮ ಪೂಜಾರಿ ಕ್ಯಾಸೆಟ್ನಾಗ ಹಾಡೋದು.
ಹಾ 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 ಪ್ರೇಮ ಪೂಜಾರಿ ಅಂತೇಳಿ. ಹಾ ಹಾ
ಅದು ಬಹಳ ಜನ ಇನ್ಸ್ಟಾಗ್ರಾಮ್ ಕೂಡ ಮಾಡ್ಯಾರ, ಎಲ್ಲಿ ಫಂಕ್ಷನ್ ಅದನ್ನ ಕೇಳ್ತಾರ. ಅದು ಹಂಡ ಬೀರು ಗಂಟು ಬಿದ್ದಾರಿ, ಈ ಬಡ್ಡಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ, ಹಂಡ ಬೀರು ಗಂಟು ಬಿದ್ದಾರಿ, ಈ ಚೋರಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ, ಚೊನದಾಗ ಚೋಳ ಬಿಟ್ಟಾರ ಮ್ಯಾಗ ಒಳ್ಳೆ ಸಾಪ ಎಳದ ಹೆಗ್ಗನ ಮಾರಿ ಹೆಣ್ಣ ತಂದ ನನಗ ಗಂಟ ಹಾಕ್ಯಾರ. ಇದು ಕಾಲ್ಪನಿಕವಾಗಿ ಮಾಡಿದ್ದು.
ಕಾಲ್ಪನಿಕ. ಹಾ
ಸತ್ಯ ಘಟನೆ ಬರ್ದಿದ್ದು ಒಂದ್ ಎರಡ್ ಹಾಡದ ನಾನು.
ಹಾ ಹಾ
ಒಂದ್ ಹಾಡ ಹುಲ್ಯಾಳದ ಒಬ್ಬ ಸ್ವಾಮಿ ಒಂದ್ ರೇಪ್ ಮಾಡಿದ್ದ, ಅದು ಒರಿಜಿನಲ್ ಹಾಡು.
ಹಾ ಹುಲ್ಯಾಳ ಸ್ವಾಮಿ. ಹಾ ಹಾ ಕೇಳಿ.
ಅದು ನಮ್ಮ ಫ್ರೆಂಡ್ ಪಾಪು ಪಾಟ್ಲ ಅಂತ ವಕೀಲ್ ಅದಾರ, ಅವರು ಒಳ್ಳೆ ಸಾಹಿತ್ಯಗಾರರು. ನಮ್ಮ ಇವೆಲ್ಲ ಪಾರ್ಟ್ನರ್ಶಿಪ್. ಪಾಪು ಪಾಟ್ಲ ಕಾಗಲ್ ಅಂದ್ರೆ ಒಂಥರ ಅವಾಗ ಹೆಸರು ಇತ್ತು.
ಹಾ ಹಾ ರೀ. ಎಸ್ ಸರ್.
ಅವ್ರು ವಕೀಲ ಆದ್ರ ಈಗ ಅವ್ರು ಬರ್ದಂತ ಹಾಡೋದು ಹುಲ್ಯಾಳ ಸಾವಿತ್ರಿ ಕತೆ ಮಂಡಾಗನಿ.
ಹುಲ್ಯಾಳ ಸಾವಿತ್ರಿ ಕತೆ ಅದು ಇನ್ನೂ ಕೂಡ ಕೇಳಿದ್ರ ಕಣ್ಣಾಗ ನೀರ್ ಬರ್ತದ್ರಿ, ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳು ಅಂದ್ರ ಅಷ್ಟ ಚಂದ.
ಹೌದು ಹೌದು. ಮತ್ತ ಹೊಕ್ಕೈತೆ ಮಹಾಪ್ರಭು ಒಂದ್ ಹಾಡ ಬರ್ದೀನಿ ನಾ.
ನಿಮ್ದು. ಹಾ ಹಾ ಸರ್.
ಅಣ್ಣ ತಂಗಿ ಕತೆ ಕಾಲ್ಪನಿಕ ಅದು, ಆರ ಸತ್ಯದ ಮಾಯ ಸತ್ಯ ಘಟನೆ ಮ್ಯಾಗ ಹೊಡೆದಂಗ ಐತ ಅದು.
ಹಾ ಹಾ ಸರ್, ಅದು ಅವೆಲ್ಲ ಹಾಡ್ ಕೇಳಿದ್ರ.
ಅದು ಬೋರ್ಮ ಬಂಗಾರ ಬಿಟ್ಟು ಬಂದಿರ್ತದ.
ಬೋರ್ಮಾಲ್. ಹಾ, ಹೊಕ್ಕೈತಿ ಮಹಾಪೂರ ಮುಳುಗೋತ ತವರೂರ ತೇರ ಅಣ್ಣಂದ ಮುಳುಗಡೆಯ ಊರ. ಅದು ನೆನಪಿಲ್ಲ ನಮ್ಗೆ ಹಾಡ್. ನಾ ಇನ್ನೊಂದು ವೀಕ್ನೆಸ್, ನಾನು ಒಟ್ಟ ನೆನಪಿಲ್ಲ ಸಾಹಿತ್ಯ.
ಇಲ್ಲ ಸರ್, ಅಂದ್ರ ಆದ್ರ ನಿಮಗ್ ನೆನಪಿರಲ್ರಿ, ಜನ ನೆನಪಿಡುವಂಗ ಮಾಡಿರಿ ಸರ್.
ಅಣ್ಣಂದ ಮುಳುಗಡೆಯ ಊರ ಏನ್ ನೆನಪಿಲ್ಲ ಅದು ಮಸ್ತ್ ಒಳ್ಳೆ.
ಇಲ್ಲ, ಆದ್ರ ಜನ ನೆನಪಿಡುವಂಗ ಐತ್ರಿ ಎಲ್ಲಾರಿ.
ಹಾ, ನೆನಪು ಬಾಳ ಜನ ಕೇಳ್ತಾರ ಅದನ್ನ ಹಾಡ ಎಲ್ಲಿ ಹಾಡಾಕದ.
ಆದ್ರೆ ಯಾಕಂದ್ರ ಹೊಕ್ಕೈತಿ ಮಾಪುರ ಅದು ಇನ್ನೂ ಕೂಡ ಆ ನೀವು ಬರ್ದಿರಂತ ಶೈಲಿ ಮೇಲೆ ಎಷ್ಟೋ ಜನ ಹಾಡ್ ಬಂದ್ ಅಂದ್ರ ಬರ್ದ್ ಹಾಡಕ ಪ್ರಯತ್ನ ಮಾಡ್ಯಾರ ಈಗಾಗಲೇ ಆಲ್ರೆಡಿ, ಬಟ್ ಆಗಿಲ್ಲ, ಆ ರೀತಿ ಆಗಿಲ್ರಿ.
ಮಾಡ್ಯಾರ. ಮತ್ ಅದ್ರ ಮ್ಯಾಗ ಒಂದ್ ಲವ್ ಸಾಂಗ್ ಬಂದ್ ಅದು ನನ್ ಹಿಟ್ ಆಗೈತಿ.
ಹಾ ಹಾ
ಅದ್ರ ಒಂದು ಓ ಗೆಳೆಯ ಬಾ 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 ಎಲ್ಲೋದಿ ಬಾ, ಕೂಡಿದ ಗೆಳೆತನ ಗೆಳತಿ ಉಳಿಲಿಲ್ಲ ಕಡಿತನ, ಅದು ಆ ಸಾಂಗ್ ಮ್ಯಾಗ ಬರ್ತಿದ್ದು. ಬಟ್ ನಾನು ಓನ್ ಟ್ಯೂನ್ ಮಾಡಿದ್ದು ಕೆಲವೊಂದು ಇನ್ನೂರು ಫೇಮಸ್ ರೀ.
ಹಾ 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 ಹಾ
ಕಣ್ಣು ಕಣ್ಣು ಕೂಡಿದಾಗ ಇನ್ಸ್ಟಾಗ್ರಾಮ್ ಇವಾಗ ವೈರಲ್ ಆಗಿರೋದು ನೋಡ್ರಿ ಅದು. ನಂದು ಮನಸೈತಿ ಪ್ರೀತಿ ಮಾಡ್ಲಂಗ ಜೀವ ಅಂಜತೈತಿ ಅಂತ ನಿನ್ನ ಗೆಳತಿನ ಕೇಳ್ತಿ ಹಿಂಗ್ಯಾಕ ನಿನ್ನ ಪ್ರೀತಿ.
ಮಾಡಿ.
ಇದು ಜಾಸ್ತಿ ನಾವು ಲವ್ ಸಾಂಗ್ ಮಾಡಿದ್ರಿ ಬೆಂಗಳೂರು.
ಅಂದ್ರ ಲವ್ ಸಾಂಗ್. ಹಾ ಹಾ ಹಾ
ಅವಾಗೆಲ್ಲ ಬೆಂಗಳೂರು ರೆಕಾರ್ಡಿಂಗ್ ಇದ್ದು ರೀ.
ಬೆಂಗಳೂರು ರೆಕಾರ್ಡಿಂಗ್ ಈಗ ಅವ್ರವ್ರ ಮನೆಗೊಟ್ಟ ಆಗಿಬಿಟ್ರಿ.
ಇವಾಗೆಲ್ಲ ಸಿಕ್ಕರ.
ಎಮ್ಮಿ ಮೊಬೈಲ್ ನುಂಗಿತ್ತು ಅಂತೇಳಿ ಒಂದು ಹಾಡ ಮಾಡಿ.
ಅದು ನಿಜವಾಗ್ಲೂ ರೀ, ನಾವು ಓಪನ್ ಹಾರ್ಟ್, ನಾ ಡ್ರಿಂಕ್ಸ್ ಮಾಡ್ತಿದ್ನಿ ಅವಾಗ, ಡ್ರಿಂಕ್ಸ್ ಮಾಡ್ತಿದ್ನಿ. ಇವಾಗ ಡ್ರಿಂಕ್ಸ್ ಬಿಟ್ಟು 9 ವರ್ಷ ಆಯ್ತು ನಾನು. ಅಲ್ಲೇ ಎಮ್ಮಿ ಕಟ್ತಿದ್ದೆವು. ಇವಾಗ ಎಮ್ಮಿ ಎಲ್ಲ ತೆಗೆದ್ಬಿಟ್ಟು ನಮ್ಮ ಅಪ್ಪಾರು ತೀರ್ಕೊಂಡ್ರು 2 ವರ್ಷದಿಂದ 3 ವರ್ಷದಿಂದ. ನಮ್ಮ ಮಮ್ಮಿಯಾರು ತೀರ್ಕೊಂಡು ಅವರು 7-8 ವರ್ಷ ಆಯ್ತು. ಅಲ್ಲೇ ಎಮ್ಮಿ ಕಟ್ತಿದ್ದೆವು, ನಾ ಕುಡಿತಿದ್ನಿ ಅವಾಗ. ಓಪನ್ ಆಗೇ ಬಿಡತ್ ನಂದು, ಯಾರು ಮುಚ್ಚು ಮರೆ ಇಲ್ಲ.
ಹಾ ಹಾ ರೀ.
ನಾವು ಹೆಂಗ್ ಸಂದರ್ಭಕ್ಕನುವಾಗಿ 90 ಅಂದ್ರೆ ಕೆಂಪ್ ಅಂದ್ರೆ ಕೆಂಪ, ಬಿಳಿ ಅಂದ್ರೆ ಬಿಳಿ, ಆ ತರ ಇದ್ದು. ದೊಡ್ಡ ದೊಡ್ಡ ಮಂದಿಯಾಗ 90 ನೋಡ್ಯಾರು, ಇಲ್ಲಿ ಬಂದಾಗ ಕುತ್ತ ಚಾಪ ನೋಡ್ಯಾರ ನಾವು.
ಹಾ ಹಾ
ಅಲ್ಲ, ಆ ತರ ಓಪನ್ ಅದೇನೈತಿ.
ಆ ತರ ಅದ.
ಕುಡಿದ ಒಂದ್ ದಿವ್ಸ ಪಾಕೆಟ್ ಅಲ್ಲಿ ಇಟ್ಟಿದ್ನಿ. ನಮ್ ಎಮ್ಮಿ ಜರ ತಿಂತಿತ್ತು ಸುಳೆ ಮಗಂದ, ಜರ ಬಾಳ್ ತಿಂತಿತ್ತು ಅದು.
ಹಾ ಹಾ
ಆ ಮುಂದೆ ಎಮ್ಮಿ ತಿಂದ್ ತಿಂದ ಅದೆಲ್ಲ ಬಾಳ ಅದನ್ನ ಮಾರಿಬಿಟ್ಟೆ ಬಿಡು. ಜರ ತಿಂತಿತ್ತು ಅದು. ನಾ ಕುಡ್ಬಿಟ್ಟು ಹಿಂಗ್ ಕೂತಿದ್ನಿ. ಇದು ನಾವು ಇದು ಮ್ಯಾಗ ಒಂದ್ ಹಾಡ ಮಸ್ತ್ ಭಾರಿ ಆಕತ್ಲ ಅಂತ ಹೇಳಿ ವಿಚಾರ ಮಾಡಿ, ತಿರುಪತಿ ತಿರುಮಲ ವೆಂಕಟೇಶ ಅವಾಗ ಪಿಕ್ಚರ್ ಬಂದಿತ್ತು ಅದು. ಅದಕ್ಕೆ ನಮ್ಮ ನಮ್ಮ ಹಂಡ ಎಮ್ಮಿ ಒಂದ ಪವಾಡ ಮಾಡೈತ್ರಿ, ಮೇವ್ನ್ಯಾಗ ಮಗಂದು ಮೊಬೈಲ್ ನುಂಗೈತ್ರಿ, ಮೊದಲ ಏರೇಟ ಇಲ್ಲ ಸಾವಿರ ಪೂಲ್.
ನಮ್ಮ ಹಂಡ ಎಮ್ಮಿ ಒಂದ ಪವಾಡ ಮಾಡೈತಿ.
ಅದೊಂದು ಕಾಮಿಡಿ ಸಾಂಗ್ ಮಾಡಿದ್ನಿ ಅವನ.
ಕಾಮಿಡಿ ಸಾಂಗ್ ರೀ ಅದು.
ಅದು ಅದು ಏ ಇಲ್ರಿ, ಎಲ್ಲ ಸುಳ್ಳು ಅದು. ಅದು ಕಾಲ್ಪನಿಕ ಇದ್ರು ಕೂಡ ಸತ್ಯ ಇದ್ದಂಗ ಐತೆ ಅದು.
ಕಾಲ್ಪನಿಕ ಸತ್ಯ,
ಇದ್ದಂಗ ಆಗ್ತದ.
ಕೆಲವೊಂದ್ ಹಾಡುಗಳನ್ನು ಕಾಲ್ಪನಿಕ ಇದ್ರು ಕೂಡ ಸತ್ಯ ಇದ್ದಂಗ ಐತೆ ಅದು.
ಅದು ಸತ್ಯ ಇದೆ.
ಇಷ್ಟ್ ನೋಡ್ರಿ, ಏನಿಲ್ರಿ, ಕಲಾವಿದನಾಗಿ ಏನೋ ಒಂದ್ ಸಾಧನೆ ಮಾಡ್ಬೇಕಂತಿತ್ತು, ಮಾಡಿದ್ವು. ಆದ್ರೆ ನಾವು ಮಾಡಿದ ಸಾಧನೆ ಏನೂ ಅಲ್ಲ, ಇನ್ನೂ ಒಂದ್ ಬಹಳ ಆಸೆ ಇದಾವ. ಅದು ಗುರುನಾಥ ದೇವ್ರ ನಡೆಸ್ಕೊಟ್ರ ಏನೋ
ಆಶೀರ್ವಾದ ಐತ್ರಿ. ಯಾಕಂದ್ರ ಕೆಲವು ಜನರ ಎಷ್ಟೋ ಜನ ಇದ್ರ ಪ್ರಯತ್ನ ಮಾಡ್ತಿರ್ತಾರೆ, ಬಟ್ ಕೆಲವು ಜನ ಕಲಾವಿದ್ರ ನಾಲ್ಗಿ ಮೇಲೆ ಲಕ್ಷ್ಮಿ ಒಲಿದಿರ್ತಾಳ ಅನ್ನೋದಕ್ ಸತ್ಯ ಅದ.
ಮಾಡೋಣ್ರಿ.
ಯಾಕಂತಂದ್ರ ನಿಮ್ಮಂತ ಕಲಾವಿದ್ರ ನಾಲ್ಗಿ ಮೇಲೆ ಲಕ್ಷ್ಮಿ ಅದಾಳ್ರಿ. ಯಾಕಂದ್ರ ನಿಮ್ಗ್ ಬೇಕಾದಟ್ಟ ವಯಸ್ಸಾಗಲ್ರಿ ಸರ್. ನಾವು ಇಂಗ್ಲೀಷ್ ಸಿರ್ಸಲ್ ಕಾಕಂದ್ ನೋಡುದ್ರಿ, ಈಗ ನಿಮ್ದಾಗ್ಲಿ ಕಲಾವಿದ್ರ ಶಬ್ಬೀರ್ ಡಾಂಗೆ ಸಾಹೇಬ್ರದಾಗ್ಲಿ, ಅವ್ರ ದನಿ ಯಾವ್ದೇ ರೀತಿ ಚೇಂಜ್ ಆಗಿಲ್ರಿ.
ಹ್ಮ್ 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 <laughs>
ವಯಸ್ಸಾಗಿರ್ಬೋದ್ರಿ, ಬಟ್ ಅವ್ರ ದನಿಗೆ ಯಾವತ್ತೂ ವಯಸ್ಸಾಗಿಲ್ಲ. ಅದಕ್ಕ ಲಕ್ಷ್ಮಿ ಅವ್ರ ನಾಲ್ಗಿ ಮೇಲೆ ಅದಾಳ ಅಂತೇಳಿ ಹಂಗ ನಡ್ದದ್ರಿ ಅದು.
ಎಲ್ಲ ವಯಸ್ಸು ಧ್ವನಿ ಏನ್ ಚೇಂಜ್ ಆಗಿಲ್ಲ ನಮ್ದು, ಚೇಂಜ್ ಆಗಿಲ್ಲ, ಚೇಂಜ್ ಮಾಡಿ ಕೊಟ್ಟಿಲ್ಲ ನಾವು.
ಹಾ ಹಾ ರೀ. ಹಾ ಹಾ ರೀ ಸರ್.
ಅದೇ ರೀತಿ ಒಳ್ಳೆ ರೀತಿಯಿಂದ ಮಾಡ್ಕೋತ ಹೊಂಟೇವಿ ನಾವು. ನೋಡ್ರಿಪ್ಪ, ಇನ್ನಾದ್ರೂ ಈ ಹೊಸಬ್ರು ಎಷ್ಟೋ ಮಂದಿ ಬರ್ಲಿ, ಅವ್ರ ಹಾಡ್ಲಿ, ಅವ್ರ ಪಾಡಿಗೆ ಅವ್ರು ಹಾಡ್ತಿರ್ತಾರೆ, ನಮ್ಮ ಪಾಡಿಗೆ ನಾವು ಹಾಡ್ತಿರ್ತೇವ.
ಹಾ ಹಾ ನಾವ್
ಆದ್ರೆ ಏನಾದ್ರು ಒಂದ್ ಡಿಫ್ರೆಂಟ್ ಹೊಸದೊಂದ್ ಮಾಡಿ ವೈರಲ್ ಮಾಡಿ ತೋರ್ಸ್ಬೇಕು ಅನ್ನೋದೈತಿ, ಅದು ಜನರ ಮ್ಯಾಗ ಡಿಫ್ರೆಂಟ್.
ಮಾಡ ಮಾಡೋದು ದೇವ್ರ ಆಶೀರ್ವಾದ ಐತ್ರಿ, ಬೆಳದ್ರಿ ಸರ್. ಮನಿಗೆ ಹೋಗೋಣ್ರಲ್ಲ ಏನ್ರಿ?
ಬರ್ಲ ಮನೆಗೆ ಹೋಗಿ ಬರ್ರಿ.
ಹಾ ಕಾಗಲ್ ಸರ್ ನಮ್ಗ ಹೊಲ್ದಾಗ ಭೇಟಿ ಆಗಿದ್ರು. ಹೊಲ್ದಾಗಿನ್ ತೋಟದಾಗಿನ್ ಮುಗಿಸ್ಕೊಂಡ್ ಈಗ ಅವ್ರ ಮನಿ ಒಂದ್ ಸ್ವಲ್ಪ ತೋರ್ಸ್ಬೇಕಂತ ಹೊಂಟಿವಿ. ಅವ್ರ ಮನ್ಯಾಗ ಇರ್ತೀವಿ ಬಾ ಅಂತ ಹೇಳ್ಯಾರು, ಅದಕ್ಕ ಹೊಂಟಿವಿ. ಈ ಯಾವ ಮದ್ವಿ ಗದ್ಲೊಂದ್ ಐತ್ರಲ್ಲ ಇಲ್ಲಿ. ಇಲ್ಲೇ ಐತೇನ್ರಿ ಅವ್ರ ಮನಿ? ಸಿರ್ಸಲ್ ಕಾಕ ಅವ್ರ ಮನಿಗ್ ಹೋಗೋಣ್ರಿ. ಇಲ್ಲೇ ಒಳಗಡೆ ಐತಿ ಮನಿ ಸಿರ್ಸಲ್ ಕಾಕ ಅವ್ರದ. ಅಲ್ಲಿ ಕಾಣತಿರೋದು ಅದ ಮನಿ ಸಿರ್ಸಲ್ ಸರ್ ಅವ್ರದ. ಗಾಡಿ ಲಾಕ್ ಮಾಡೋಣ ಫಸ್ಟ್. ಗಾಡಿ ಇದು ಮನೆ ಬರ್ರಿ ಹೋಗೋಣ. ಇದಲ್ರಿ ಮನಿ ಅವ್ರ? ಯಾಪೆ ಬಾಲೆ ಅವ್ರ ಮಗ ಆತ ನೋಡ್ರಿ. ಏನ್ ಹೆಸರ? ಹಾ, ಸುಪ್ರೀತ್ ಅಂತೇಳಿ. ನೀವು ಮುಂದೆ ಆಗಿ ಬೆಳಿಬೋದು ನೋಡ್ರಿ ಸುಪ್ರೀತ್ ಅಂತೇಳಿ. ಮತ್ತೇನ ಆರಾಮದಿಲ್ಲ? ಹಾ, ಇದೇ ಸರ್ಗಳ ಮನಿ. ಒಳಗಡೆ ಹೋಗಿ ಸ್ವಲ್ಪ ಇದು ಬರ್ತಾವ. ಸರ್ಗಳ ಏನ ತಮ್ಮ ಜಾನಪದ ಮೂಲಕ ಸಾಕಷ್ಟು ಜನರಿಗೆ ಒಂದು ಅರ್ಥಪೂರ್ಣವಾಗಿ ಬಹಳಷ್ಟು ಒಂದು ಜನರಿಗೆ ಜಾನಪದ ಕೇಳಿದ ತಕ್ಷಣ ಯಾರಿಗೋ ಒಂಥರ ಫೀಲಿಂಗ್ ಕೂಡ ಆಗ್ಬೋದು, ಕೆಲವು ಜನರಿಗೆ ದುಃಖನ ಆಗ್ಬೋದು. ಅಂತ ಒಂದು ಜಾನಪದ ಲೋಕದಲ್ಲಿ ಹೆಸರು ಮಾಡಿರ್ತಕ್ಕಂತ ನಮ್ಮ ಸಿರ್ಸಲ್ ಸರ್ ಅವ್ರಿಗೆ ಇವತ್ತು ನಾವು ಭೇಟಿಯಾಗಿದ್ವಿ. ಅವ್ರಿಗೆ ಸಾಕಷ್ಟು ಪ್ರಶಸ್ತಿಗಳು, ಯಾಕಂತಂದ್ರ ನಮ್ಮ ತಾಲೂಕಿಂದ ದುರ್ಯೋಧನ ಐಹೊಳೆ ಅವರ ಒಂದು ಕಾರ್ಯಕ್ರಮ ಕೂಡ ತಪ್ಪದೆ ಬರ್ತಾರೆ. ಅಲ್ಲಿ.
ಗಡದೆ ಹಾ ಸಿದ್ದು 1000 ಕವನಗಳ ಸರ್ದಾರ್ ಅವ್ರು.
ಪರಮಾನಂದ ಅವರು ಕರ್ಸಿದ್ರಲ್ರಿ.
ಹಾ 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 ಸರ್.
ಅವ್ರ ಊರು ಯಾವ್ರಂದ್ರ
ಹುನ್ನೂರ್ರಿ, ಮುಗುಳ್ಕೊಡ್ ಮುಗುಳ್ಕೊಡ್ ಮುಗುಳ್ಕೊಡ್.
ಮುಗುಳ್ಕೊಡ. ಹಾ, ಅಲ್ಲಿ ಫಂಕ್ಷನ್ ಕರ್ಸಿದ್ರ, ಫಂಕ್ಷನ್ ಕರ್ಸಿದಾಗ ಅವ್ರು ಕೊಟ್ಟಿದ್ರ.
ಹಾ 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 ರೀ ಸರ್. ಮತ್ತೊಂದು ವಿಶೇಷ ಅಂತ ಏನಂತಂದ್ರ ಜಾನಪದ ಲೋಕದೊಳಗೆ ಎಲ್ಲಾನು ಖುಷಿಯಿಂದನೂ ಕೂಡ ಜೀವನ ಮಾಡಕ್ ಆಗಲ್ರಿ. ಬಟ್ ನಿಮಗ ಅನುಭವ ಆಗುವಂತದ್ ಏನಾರ ಒಂದು ಯಾರು ಒಂದು ಕೆಟ್ಟದ ಮಾತಾಡಿದಾಗಲಿ ಅಥವಾ ಕೆಟ್ಟದ ಇವಂಗ ಏನಾಗ್ತದ ಅನ್ನೋಂಥದ್ದಾಗಲಿ ಯಾರು ಒಂದ್ ಮಾತಾಡೋದು ನೋವೆಲ್ಲ ಇದ್ದಿರ್ಬೋದ್ರಿ.
ಐತ್ರಿ, ಅದನ್ನ ಯಾರಿಗೂ ಹೇಳಲ್ಲ, ನನ್ನ ಮನಸ್ಸಿನಲ್ಲೇ ಅದನ್ನ ವ್ಯಕ್ತಪಡಿಸ್ತೀನಿ.
ಹಾ ಹಾ
ಈಗ ಅವ್ರು ಅಂದವರು ಅವ್ರಿಗೆ ಗೊತ್ತಾಗೈತಿ.
ಹಾ ಹಾ ರೀ.
ಈಗ ನಾನು ಜಾನಪದ ಫೀಲ್ಡ್ ಬರೋಕ್ಕಿಂತ ಮುಂಚೆ ಅಲ್ಲಿ ಫಂಕ್ಷನ್ ನಾವು ನಾಟಕ ಇದ್ರೆ ಅಲ್ಲಿ ಹಾಡಕ್ ಹೋಗ್ತಿದ್ವು.
ಹಾ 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 ಹಾ
ಏನ್ ನಿಮ್ ಹುಡುಗ ಹಾಡ ಹಾಡ್ಕೊಂಡ ಅಡ್ಡಾಡ್ತಾನ ಹಂಗ ಹಿಂಗ ಹಿಂಗೆಲ್ಲ ಮಾಡೋದು.
ಹಾ ಹಾ
ಆದ್ರ ನನ್ನ ಮನಸ್ಸಿನಾಗ ಏಮ್ ಗುರಿ ನಾ ಮುಟ್ತೇನೆ ಎಂಬುದು ಇಂದಲ ನಾಳೆ.
ಹಾ ಹಾ
ಆದ್ರೆ ಇನ್ನೂ ನಾನು ಏನು ಬೆಳೆದಿಲ್ಲ, ಇನ್ನ ಬೆಳಿಬೇಕು ಅನ್ನೋ ಆಸೆ ನನ್ನ ಐತಿ, ನನ್ನ ತೆಗೆ.
ಹಾ ಹಾ
ಆದ್ರ ಮನಸ್ಸು ನಮ್ಮ ಮನಸ್ಸಿನಲ್ಲಿ ಯಾವ್ದೋ ಒಂದು ಭಾವನೆ ಇವತ್ತು ನೋಡ್ರಿ, ನಾವು ನಮ್ಗೆ ಏನ್ ಅಂದ್ರು ಇವತ್ತು ಏನು ಹಿಂಗ ಅಂದ್ರು ಅಂತ ನಮ್ಮ ಅಪ್ಪ ಅವ್ವ ನಮ್ಮ ಅಂದ್ರು, ಹಿಂಗ ಹಾಡಾಡುದು ಏನ್ ಅದೇನ್ ಬಿಟ್ಟು ಬಿಡು, ಚಂದಾಗಿ ಶಾಲೆ ಕಲಿ ನೌಕರಿ ಅಂದ್ರು.
ಹಾ ರೀ.
ನಾನು ಶಾಲ್ಯಾಗ ವೈದ್ಯ ಇದ್ದೀನಿ, ಶಾಲ್ಯಾಗ ವೈದ್ಯ ಇದ್ದೀನಿ. ನಾವು ಬಡತನ ಕುಟುಂಬ, ನಮ್ಮ ಮೂಲತಃ ಬಡತನ ಕುಟುಂಬ.
ಹಾ ಹಾ ಬರ್ತಾನ
ಹಿಂಗಾಗಿ ನನಗೂ ಸರಿಯಾಗಿ ಶಾಲೆ ಕಲ್ಸೋದು ಅವ್ರಿಗೆ ಆಗಲಿಲ್ಲ, ನಾನು ಸರಿಯಾಗಿ ಶಾಲೆ ಕಲಿಲ್ಲ. ಈ ಫೀಲ್ಡಿಗೆ ಬಂದ್ಮೇಲೆ ಆ ಕಡೆ ಲಕ್ಷ ಕಮ್ಮಿ ಆಗ್ಬಿಡ್ತು, ಕಮ್ಮಿ ಆಯ್ತು. ನಾ ಇದ್ರಾಗ ಏನ್ ಹೆಸರು ಗಳಿಸ್ಬೇಕಂತ ಮಾಡೀನಿ. ನಮ್ಮ ತಂದೆ ತಾಯಿ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಅದ್ಬಿಟ್ಟು ನಮ್ಮ ಗೆಳೆಯರು ನಮ್ದು ಸಪೋರ್ಟ್ ಭಾಳ ಮಾಡಿದಾರ.
ಆಶೀರ್ವಾದ ಅಷ್ಟೇ.
ನಮ್ಮ ರಮೇಶ್ ಪಾಟೀಲ್ ಬಗ್ಲಿ ಅಂತ ಮತ್ತೆ ಅವ ನಮ್ಮ ಸುರೇಶ್ ಗೋವಿಂದ ಅದಾರ.
ಹಾ ಹಾ
ಮತ್ತ ಮೇನ್ ಹೆಚ್ಚಾಗಿ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಿದ ಅಂದ್ರ ಪಾಪು ಪಾಟೀಲ್, ಬಿ ಆರ್ ಪಾಟೀಲ್ ವಕೀಲರು ಅವರು, ಮತ್ತ ನಮ್ಮ ಊರನ್ನ ಸುರೇಶ್ ಕೊಟಾರ್ ಅವರು, ಮತ್ತ ಇನ್ನೊಬ್ರು ಕ್ಯಾಸೆಟ್ ಸಂಬಂಧ ಕ್ಯಾಸೆಟ್ ಮಾಡ್ಬೇಕಾದ್ರು
ಹಾ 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 ಪ್ರೋತ್ಸಾಹ ನೀಡ್ಯಾರ.
ಭಾಳ ತ್ರಾಸ ಆಗೈತೆ ನಮಗ.
ಹಾ ಹಾ ರೀ.
ಹುಬ್ಬಳ್ಳಿ ಹೋದೆವು, ಎಲ್ಲೆಲ್ಲೂ ಭಾಳ ಅಡ್ಡಾಡಿದ್ದೆ ನಾವು. ಸಾಂಗ್ಲಿ ಪದ್ಮಿನಿ ಕಂಪ್ನಿಗೆ ಟ್ರಕ್ನ್ಯಾಗ ನಮ್ಮ ಊರಿಂದ ಗೊಂಜಾಳ ಹೋಗಿತ್ತ, ಆ ಗೊಂಜಾಳ ಟ್ರಕ್ನ್ಯಾಗ ಹೋಗಿದ್ನೆ, ಏಳೆಂಟು ಸಲ ಹೋಗಿದ್ನಿ.
ಹಾ ಹಾ ರೀ. ಹಾ ಹಾ ರೀ. ಸಾಂಗ್ಲಿಗ್ ರೀ. ಅವಾಗ ಸಾಂಗ್ಲಿ ಅವ್ರದ್ದು ಮಾರ್ಕೆಟ್ ಜಾಸ್ತಿ ಅಲ್ರಿ ಕ್ಯಾಶ್ ಒಳಗ್ರಿ,
ಉತ್ತರ ಕರ್ನಾಟಕದಾಗ ಫೇಮಸ್ ಅವ್ರು ಜಾನಪದ, ಭಕ್ತಿಗೀತೆ, ಡೊಳ್ಳ, ಭಜನ, ಕೀರ್ತನ, ಅವು ಫೇಮಸ್.
ಫೇಮಸ್ ಪದ್ಮಿನಿ ಅವ್ರ. ಹಾ ಹಾ
ಆ ಕಂಪ್ನ್ಯಾಗ ಹಾಡ್ಬೇಕು ನನ್ನ ಹಾಡ. ಹಿಂಗಾಗಿ ಅಲ್ಲಿ ಹೋಗಿ ಆಮ್ಯಾಗ ಹೂವಿನ ಪ್ರಕಾರ ಹಿಟ್ ಆದ್ಮ್ಯಾಗ ಅವ್ರ ತಾವಾಗೆ ಕರ್ಸ್ಕೊಂಡು ಚಾನ್ಸ್ ಕೊಟ್ರ ನಮಗ. ಏನಿಲ್ರಿ, ನಾ ಏನ್ ಅನ್ಕೊಂಡಿದ್ದೀನಿ ಅದನ್ನ ಅರ್ಧ ಸಾಧಿಸಿದೀನಿ, ಇನ್ನ ಅರ್ಧ ಐತಿ, ಅದನ್ನು ಸಾಧಿಸುವಂತ ಒಂದು ದಿವಸ ಬರ್ತದ ನಾ ಅನ್ಕೊಂಡಿನಿ.
ಹಾ ಅಂದ್ರ ಸರ್ ಏನಾಗ್ಯದ್ರಿ, ಒಬ್ರಿಗೆ ಮನುಷ್ಯಾಗಿ ಜಾನಪದ ಲೋಕದಾಗಲಿ ಯಾವ್ದೋ ಒಂದು ಕಾರ್ಯ ಮಾಡ್ಬೇಕಾದ್ರಿ ಟರ್ನಿಂಗ್ ಪಾಯಿಂಟ್ ಅಂತ ಒಂದ್ ಇರ್ತದ್ರಿ. ಆ ಟರ್ನಿಂಗ್ ಪಾಯಿಂಟ್ ದಾಗ ಅಂದ್ರ ನಿಮ್ಮನ್ನ ಜೀವನನ ಟರ್ನ್ ಮಾಡಿರುವಂತ ಹಾಡ ಯಾವ್ದಾರ ಇದ್ದಿರ್ಬೋದ್ರಿ, ನನ್ ನಿಮ್ ಜೀವನಾನ ಬದಲಾಯಿಸಿರ್ಬೋದ್ರಲ್ಲ ಹಾಡ, ಆ ಟೈಪ್ ರೀ.
ಹಾ, ಆ ಟೈಪ್ ರೀ. ನಂದು ಜೀವನಾನ ಬದಲಾಯಿಸಿದಂದ್ರ ಹೂವಿನ ಪ್ರಕಾರ ಗುಲಾಬ್ ಜಂಪರ್ ಅನ್ಬೋದ್ರಿ.
ಹಾ ಹಾ ಹಾ
ಯಾಕಂತಂದ್ರ ರೀ, first cassette, first step is more important.
ಹಾ important
First step ನಂದು ಹೂವಿನ ಪ್ರಕಾರ ಗುಲಾಬ್ ಜಂಪರ್ ಅದ ಫೇಲ್ ಆಗಿತ್ತಂದ್ರ ನೆಕ್ಸ್ಟ್ ನಾನು ಯಾರೂ ಕರಿತಿದ್ದಿಲ್ಲ.
ಯಾರು ಗೊತ್ತಿಲ್ಲ, ಅದ ನಿಮಗೆ ಟರ್ನಿಂಗ್ ಪಾಯಿಂಟ್ ಆಗಿತ್ತು.
ಇವಾಗೆಲ್ಲ ಬೇಕಾದಂತ ಯಾಪ್ ಅದಾವ್ರಿ, ಹಾಡ್ಬೋದು, ಬೆಳಿಬೋದು. ಅವಾಗ ಬೆಳೆದು ಬಹಳ ಕಷ್ಟ ಇತ್ತು. ಅದೊಂದು ಟರ್ನಿಂಗ್ ಪಾಯಿಂಟ್ ಕೊಡ್ತ ನನಗೆ. ಅಷ್ಟಿಂದ ಲೈಫ್ ಸಿಕ್ತು. ಅಲ್ಲಿಂದ ಇಲ್ಲಿ ತನಕ ನಮ್ಗೆ ಒಳ್ಳೇದ ಆಗೈತ್ರಿ.
ನಮ್ಮ ಸಿರ್ಸಲ್ ಸರ್ ಅವ್ರದ್ದು ಸಂಪೂರ್ಣವಾದ ಒಂದು ಸಣ್ಣ ಅಂದ್ರೆ ಶಾರ್ಟ್ಕಟ್ ಒಳಗ ಅವ್ರ ಜೀವನ ಚರಿತ್ರೆಯನ್ನ ನಾವು ಇಲ್ಲಿ ಇವತ್ತು ಕಲೆಕ್ಟ್ ಮಾಡಿದ್ವಿ. ಮತ್ತೆ ಯಾವ ರೀತಿ ಕಷ್ಟಪಟ್ಟು ಯಾವ ರೀತಿ ಅವ್ರ ಟರ್ನಿಂಗ್ ಪಾಯಿಂಟ್ ಗಳಾಯ್ತು ಅನ್ನುವಂಥದ್ದನ್ನ ಬಹಳಷ್ಟು ಅಚ್ಚುಕಟ್ಟವಾಗಿ ಅವ್ರು ನಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಮತ್ತೊಂದು ವಿಶೇಷತೆ ಏನಂತಂದ್ರ ಸಿರ್ಸಲ್ ಸರ್ ಅವರು ಸಾಕಷ್ಟು ಒಂದು 2-3 ಚಾನೆಲ್ಗಳದಾವು. ಅವು 2-3 ಚಾನೆಲ್ ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ ದಲ್ಲಿ ಲಿಂಕ್ ಅನ್ನ ನಾನು ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನೆಲ್ ನ ಎಲ್ಲರೂ ಕೂಡ ನೋಡ್ತಾ ಎಲ್ಲರೂ ಕೂಡ ನೋಡಿ ಅವ್ರ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಆದಷ್ಟು ಜನರಿಗೆ ಅದನ್ನ ಶೇರ್ ಮಾಡುವಂತ ಪ್ರಯತ್ನ ಮಾಡಿ. ಯಾಕಂತಂದ್ರ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ರತ್ನ ಇದ್ದಂತೆ ನಮ್ಮ ಸಿರ್ಸಲ್ ಸರ್ ಅವ್ರಂದ್ರೆ ಒಂದು ರತ್ನ ಇದ್ದಂತೆ. ಅವ್ರನ್ನ ನಾವೆಲ್ಲರೂ ಬೆಳೆಸಬೇಕಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ದಯವಿಟ್ಟು ಇದೇ ರೀತಿ ನೋಡ್ತಾ ಇರೋರೆಲ್ಲ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಿಸಿ. ಮತ್ತೆ ಈ ಡಿಸ್ಕ್ರಿಪ್ಷನ್ ದಲ್ಲಿ ಲಿಂಕ್ ಹಾಕಿರ್ತೀನಿ ಸಿರ್ಸಲ್ ಸರ್ ಅವ್ರ 3 ಚಾನೆಲ್ಗಳದ್ದು. ಅವ್ರ ಹಾ ರೀ.
ಇನ್ನೊಂದ್ರಿ, ಈಗ ನಮ್ ಕಾಗಲ್ ಸಾಂಗ್ ಅಂತ ಸರ್ಚ್ ಮಾಡ್ತಾರಲ್ಲ, ನಾನ್ ಯೂಟ್ಯೂಬ್ ಹೋಗಲ್ಲ ರೀ.
ಹಾ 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 ರೀ.
ನಮ್ ಹಾಡ ಏನ್ ಮೊದಲು ಹಾಕ್ಯಾರಲ್ಲ, ಅವ್ರ ಯೂಟ್ಯೂಬ್ ಹೋಗಿ ಬರ್ತದೆ.
ಹಾ ಹಾ ಅವ್ರು ಹೋಗ್ತದ್ರಿ. ಹಾ ಹಾ ರೀ,
ನಮ್ ಶ್ರೀಶೈಲ್ ಕಾಗಲ್ ಜಾನಪದ ವಿಡಿಯೋ ಅಂತ ಟೈಪ್ ಮಾಡಿದ್ರೆ ನಮ್ಮ ಹೊಸ ಹಾಡು ಬರ್ತದೆ.
ಬರ್ತದ್ರಿ. ಹಾ ಹಾ ರೀ. ಸಿರ್ಸಲ್ ಕಾಗಲ್ ಸರ್ ಅದ ಸಿರ್ಸಲ್ ಕಾಗಲ್ ಅಂತ ಹೇಳಿ ವಿಡಿಯೋದಲ್ಲಿ ಸರ್ಚ್ ಮಾಡಿ ನೇರವಾಗಿ ಇವರು ಹಾಡುಗಳು ಮತ್ತು ಇವ್ರ ವಿಡಿಯೋಗಳನ್ನ ನಿಮ್ಗೆ ನೋಡಲು ಸಿಗುತ್ತದೆ. ಮತ್ತು ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ಭಗವಂತನ ಆಶೀರ್ವಾದ ಇರ್ಲಿ. ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ನಮ್ಮ ಸರ್ ಅವ್ರ ಮಗ ಆಗಿರ್ತಕ್ಕಂಥವ್ರು ಒಬ್ರ ಅಲ್ರಿ, ಇಬ್ರಿ.
ಇಬ್ರಿ, ಒಬ್ಬ ಶುಭಮ್ ಅಂತ ಹೇಳಿ.
ಹಾ ಹಾ ರೀ. ಸುಪ್ರೀತ್ ಅಂತ ಹೇಳ್ರಿ. ಅವ್ರ ಸ್ಕೂಲಿಗೆ ಹೋಗ್ಯಾರ?
ಸ್ಕೂಲಿಗೆ.
ಸ್ಕೂಲಿಗೆ ಹೋಗ್ಯಾರ. ಸುಪ್ರೀತ್ ಅಂತ ಹೇಳಿ ಸರ್ ಅವರ ಕಿರಿ ಮಗ ಇವರು. ಬಹಳಷ್ಟು ಒಂದು ಎಲ್ಲಾ ದೇವರ ಆಶೀರ್ವಾದದಿಂದ ಅವ್ರು ಚಂದ ವ್ಯವಸ್ಥಿತ ಅದಾರು. ಇದೇ ರೀತಿ ಎಲ್ರಿಗೂ ಇವ್ರಿಗೂ ಕೂಡ ಆಶೀರ್ವಾದ ಇರ್ಲಿ, ಅವ್ರ ಮಕ್ಕಳಿಗೂ ಕೂಡ ಆಶೀರ್ವಾದ ಇರ್ಲಿ, ಇವರ ಸಂಪೂರ್ಣವಾದ ಕಲಾವಿದರ ಮೇಲೆ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಸುಪ್ರೀತ್ ಆಲ್ the best. ಭಾರಿ ಒಳ್ಳೆ ಒಂದು ವಿದ್ಯಾಭ್ಯಾಸನ ಇದೇ ರೀತಿ ಮುಂದುವರ್ಸು. ದಯವಿಟ್ಟು ಈ ಹೆಸರನ್ನ ಹಿಂಗೆ ಕಾಪಾಡ.